ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ಗಾಂಧಿನಗರದಲ್ಲಿ ಜಾಕೀರ್ ಮತ್ತು ಜಮೀಲ್ ಎಲ್ಲ ಸ್ನೇಹಿತರು ಸೇರಿಕೊಂಡು ಇವತ್ತು ಒಂದು ವರ್ಣರಂಜಿತವಾದಂಥ ಅದ್ಭುತವಾದಂಥ ಕನ್ನಡದ ಕಾಳಜಿಯುಳ್ಳ ಒಂದು ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಇವತ್ತು ಗಾಂಧಿನಗರದ ಹೃದಯ ಭಾಗದಲ್ಲಿ ಕನ್ನಡದ ಧ್ವಜವನ್ನು ಹಾರಿಸುವುದ್ರ ಮುಖಾಂತರ ಮತ್ತು ಕನ್ನಡದ ಕಲರವನ್ನು ತುಂಬುವಂಥ ನಮ್ಮ ಕನ್ನಡಿಗರ ಹೆಮ್ಮೆಯ ಸಂಕೇತ ಹಳದಿ ಕೆಂಪು, ಈ ಕನ್ನಡದ ಬಾವುಟವನ್ನು ಬೀದಿ ಬೀದಿಗಳಲ್ಲಿ ಇವತ್ತು ಕಾಣುವಂತೆ, ಕಣ್ಣಿಗೆ ರಾಚುವಂತೆ ಇವತ್ತು ಮಾಡಿದ್ದಾರೆ. ಈ ಮಿತ್ರರು ಕನ್ನಡದ ಬಗ್ಗೆ, ನಮ್ಮ ಇಲ್ಲಿನ ಬಗ್ಗೆ ಏನಾರು ಒಂದಷ್ಟು ಸಾಮಾಜಿಕ ಕಳಕಳಿಯ ಚಟುವಟಿಕೆಗಳಲ್ಲಿ ನಾವು ನಿರತರಾಗಿರಬೇಕು ಅಂತ ಹೇಳಿ ಸದಾ ಹಂಬಲಿಸ್ತಾ ಇರ್ತಕ್ಕಂಥ ಸ್ನೇಹಜೀವಿಗಳು. ಇಂಥವ್ರಿಗೆ ಒಳ್ಳೆಯದಾಗಲಿ. ವಿಶೇಷವಾಗಿ ಗಾಂಧಿನಗರ ಅಂತಂದಾಗ ಒಂದು ವ್ಯಾಪಾರ ವಹಿವಾಟು ಕೇಂದ್ರ. ಇಂಥ ಸ್ಥಳಗಳಲ್ಲಿ ನಮ್ಮ ಇಂಥ ಸ್ನೇಹಿತರುಗಳು ಇವತ್ತು ಒಂದು ಕನ್ನಡತನವನ್ನು, ಕನ್ನಡದ ಕಾರ್ಯಕ್ರಮವನ್ನು ರೂಪಿಸುವಲ್ಲಿ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಶ್ಲಾಘನೀಯ. ಹಾಗಾಗಿ ಇವರಿಗೆ ಮತ್ತೊಮ್ಮೆ ಮಗದೊಮ್ಮೆ ದೇವರು ಎಲ್ಲ ಶಕ್ತಿಯನ್ನು ತುಂಬುವಂಥದ್ದಾಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ಈ ಒಂದು ಜನಪರ ವೇದಿಕೆ ಅಂತ ಏನು ಮಾಡಿದ್ದಾರೆ, ಆ ಮಿತ್ರರೆಲ್ಲ ಸೇರಿಕೊಂಡು ಅವ್ರದ್ದೊಂದು ತಂಡ, ಎಲ್ಲ ಯುವ ಉತ್ಸಾಹಿ ತಂಡ ಇವತ್ತು ಒಳ್ಳೆಯ ಕೆಲಸಕ್ಕೆ ಮುಂದಾಗಿದ್ದಾರೆ. ಕನ್ನಡದ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧರಾಗಿರುವಂಥದ್ದಕ್ಕೆ ಮತ್ತೊಮ್ಮೆ ಅವ್ರನ್ನ ಅಭಿನಂದಿಸೋಣ. ಒಳ್ಳೆಯದಾಗಲಿ, ಕನ್ನಡಕ್ಕೆ ಜೈ.
ಓಕೆ, ಕನ್ನಡ ಪರ ವೇದಿಕೆ ಜನ, ಜನಪರ ವೇದಿಕೆ ಜನ ಎಲ್ಲ ಕಡೆನೂ ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕದಾದ್ಯಂತ ನಾಮವಲ ಒಬ್ಬ ದೇವ ಹಲವು ನಾಮ ಒಬ್ಬ ಅಂತ ನಮ್ಮಲ್ಲಿ ಒಂದು ಮಾತಿದೆ. ಹಾಗೆ ನಮ್ಮ ಕವಿ ಒಂದು ಮಾತನ್ನು ಹೇಳ್ತಾರೆ, ಹೋರಾಟದ ಸಾಗರಕ್ಕೆ ಸಾವಿರ ನದಿಗಳು. ಹೆಸರು ಬೇರೆ ಬೇರೆ ಆದರೂ ಸಹ ಇಲ್ಲಿ ಕನ್ನಡದ ಸೇವೆಯನ್ನು ಮಾಡಲಿಕ್ಕೆ, ನಾಡಿನ ಸೇವೆಯನ್ನು ಮಾಡಲಿಕ್ಕೆ, ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಈ ರೀತಿಯ ಹೆಸರುಗಳು ಬರ್ತವೆ. ಹಾಗಾಗಿ ಒಬ್ಬೊಬ್ಬರಲ್ಲಿ ಒಂದೊಂದು ನಾಯಕತ್ವದ ಗುಣಗಳಿರುತ್ತೆ. ಆ ನಾಯಕತ್ವದ ಗುಣಗಳಲ್ಲಿ ಇವತ್ತೊಂದು ಎಲ್ಲರನ್ನು ತಲುಪುವಂಥ ಕೆಲಸ ಆಗ್ತದೆ, ಆಗಲಿ.
ನಮಸ್ತೆ, ನನ್ನ ಹೆಸರು SHARADA SINGH ಅಂದ್ಬಿಟ್ಟು. ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ನಮ್ಮ ಫೋಕಸ್ ಚಾರಿಟೇಬಲ್ ಟ್ರಸ್ಟ್ ಇದೆ. ನಮ್ಮ ಟ್ರಸ್ಟ್ ವತಿಯಿಂದ ಈ ಬಡವ್ರಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಆಗಲಿ, ಬ್ಯಾಗ್ಸ್ ಆಗಲಿ ಎಲ್ಲ ಕೊಟ್ಕೊಂಬಂದಿದ್ದೀವಿ.
ಗುಂಡ್ಲುಪೇಟೆಯಲ್ಲಿ ಹೋಗ್ಬಿಟ್ಟು ನಾವು ಕಾಡು ಜನಕ್ಕೆ ಸ್ಯಾರಿ ಮತ್ತು ಅವ್ರಿಗೂ ಬ್ಲ್ಯಾಂಕೆಟ್ಸು ಎಲ್ಲ ಕೊಟ್ಟು ಬಂದಿದ್ದೀವಿ. ನಾವು ಪ್ರತಿಯೊಂದು ವೀಲ್ ಚೇರ್, ಯಾರಿಗೆ ವೀಲ್ ಚೇರ್ ಇಲ್ಲ ಅಂಥವ್ರಿಗೆಲ್ಲ ವೀಲ್ ಚೇರ್ ಕೊಡೋದಾಗಲಿ ಎಲ್ಲ ನಮ್ಮ ಕೈಯಿಂದ ಯಾರಾದರೂ ಫ ಸ್ಪಾನ್ಸರ್ ಮಾಡಿದ್ರು ತೊಗೊತೀವಿ, ಇಲ್ಲಾಂದರೆ ನಮ್ಮ ಇದರಿಂದನೇ ನಾವು ಎಲ್ಲ ಕೊಟ್ಕೊಂಡು ಬಂದಿದ್ದೀವಿ. ಇದು ನಾಲ್ ಮೂರನೇ ವರ್ಷ, ನಾಲ್ಕನೇ ವರ್ಷ ನಾವು ನೆಕ್ಸ್ಟು ಮಾರ್ಚಿಗೆ ನಾವು ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇದ್ದೀವಿ. ಕೆಳಗಡೆ ಒಂದು ತ್ರೀ ಮಂತ್ಸ್ಗೆ ಒಂದು ಸರಿ ನಾವು ಹೆಲ್ತ್ ಕ್ಯಾಂಪು ಮಾಡ್ತೀವಿ. ಹೆಲ್ತ್ ಕ್ಯಾಂಪು ಮಾ ಇದು ಬ್ಲಡ್ ಡೊನೇಟ್ ಮಾಡೋದು ಎಲ್ಲ ಮಾಡ್ತೀವಿ. ಇವತ್ತು ರಾಜ್ಯೋತ್ಸವ ಇರೋದ್ರಿಂದ ನಾವು ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಕನ್ನಡ ತಾಯಿದು ಶುಭಾಶಯ. ಇವತ್ತೊಂದಿನ ನೆನೆಸ್ಕೊಳೋದಲ್ಲ, ಪ್ರತಿದಿನ ನಮ್ಮ ತಾಯಿನ ನಾವು ನೆನೆಸ್ಕೊಂಡು ಅವ್ರ ಮಡಿಲಲ್ಲಿ ಬೆಳೀತಾ ಇದ್ದೀವಿ. ಪ್ರತಿಯೊಬ್ಬರೂ ಅವ್ರಿಗೆ ಗೌರವ ಕೊಟ್ಕೊಂಡು, ಒಂದು ಹೆಣ್ಣು ಮಗುಗಾಗಲಿ, ತಾಯಿ ಅಂದಮೇಲೆ ಹೆಣ್ಣು ಆಗಿ ಬರುತ್ತೆ, ಎಲ್ಲರಿಗೂ ಗೌರವ ಕೊಟ್ಕೊಂಡು ಕಷ್ಟ ಸುಖದಲ್ಲಿರೋರನ್ನ ಕರುಣೆ ತೋರಿಸ್ಕೊಂಡು ಇರೋದೇ ನಮ್ಮ.
ಓಕೆ, ನಿಮ್ಮ ಕೇರಳ ಇದನ್ನು ಬರಲಿ ಕೊಡಿ.
ಇದು ಯಾವ ಚಾನಲಲ್ಲಿ?